ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸ್ಥಿ ಪಂಜರ ಶೋಧ ಕಾರ್ಯ ನಡೀತಾ ಇದೆ. ಬಹಳ ಕುತೂಹಲವನ್ನ ಉಂಟು ಮಾಡ್ತಾ ಇದೆ. ಹದಿಮೂರನೆಯ ಸ್ಪಾಟ್ ಬಿಟ್ಟು ಬಂಗ್ಲಗುಡ್ಡದಲ್ಲಿಯೇ ಎಸ್ಐಟಿಯಿಂದ ಶೋಧ ಕಾರ್ಯ ನಡೀತಾ ಇದೆ. ಹನ್ನೊಂದು ಎ ಸ್ಪಾಟ್ನಲ್ಲಿ ಎಸ್ಐಟಿಯಿಂದ ನಿರಂತರವಾಗಿ ಶೋಧ ಆಗ್ತಾ ಇದೆ. ಬಂಗ್ಲಗುಡ್ಡದಲ್ಲಿ ಹನ್ನೊಂದು ಎ ಸ್ಪಾಟ್ನಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಅನಾಮಿಕ ಗುರುತಿಸಿದ ಸ್ಥಳದಲ್ಲಿ ಶೋಧ ಕಾರ್ಯ. ಕಾಡಿನ ಮಧ್ಯೆ ಎರಡು ಗಂಟೆಗಳಿಂದಲೂ ಕೂಡ ಕಾರ್ಯಾಚರಣೆ ನಡೀತಾನೇ ಇದೆ. ಲಿಸ್ಟ್ನಲ್ಲಿ ಇಲ್ಲದ ಸ್ಪಾಟ್ ಹನ್ನೊಂದು ಎ. ಯಾಕಂತಂದ್ರೆ ಅನಾಮಿಕ ದೂರುದಾರ ಗುರುತು ಮಾಡಿದಂಥದ್ದು ಹದಿಮೂರು ಸ್ಪಾಟ್ಗಳು. ಅದರಲ್ಲಿ ಆರನೆಯ ಸ್ಪಾಟ್ನಲ್ಲಿ ಮಾತ್ರ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕಿರುವಂಥದ್ದು. ಅದನ್ನ ಹೊರತುಪಡಿಸಿ ಹನ್ನೊ ಹನ್ನೊಂದನೆಯ ಸ್ಪಾಟ್ ಅಗೆಯುವಂತಹ ಸಂದರ್ಭದಲ್ಲಿ ಹನ್ನೊಂದು ಎ ಸ್ಪಾಟ್ನ ಕಡೆಗೆ ಎಸ್ಐಟಿಯ ಶೋಧ ಕಾರ್ಯಾಚರಣೆ ಬದಲಾಗತ್ತೆ. ಹನ್ನೊಂದು ಎ ಸ್ಪಾಟ್ನಲ್ಲಿ ಈಗ ನಿರಂತರವಾಗಿ ಶೋಧ ಕಾರ್ಯ ನಡೀತಾ ಇದೆ. ನಿನ್ನೆ ಹನ್ನೊಂದು ಮತ್ತು ಹನ್ನೆರಡನೆಯ ಸ್ಪಾಟ್ನಲ್ಲಿ ಅಗೆಯಲಾಯಿತು, ಆದರೆ ಏನೂ ಸಿಕ್ಕಿಲ್ಲ. ಇವತ್ತು ಬಂಗ್ಲಗುಡ್ಡದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಲಿಸ್ಟ್ನಲ್ಲೇ ಇಲ್ಲದಂತಹ ಸ್ಪಾಟ್ ಅದು. ಅನಾಮಿಕ ಕೊಟ್ಟಂತಹ ಮಾಹಿತಿಯ ಮೇರೆಗೆ ನಡೀತಾ ಇರುವ ಶೋಧ ಕಾರ್ಯ. ಆತನ ಸಮ್ಮುಖದಲ್ಲಿಯೇ ಶೋಧವನ್ನ ನಡೆಸಲಾಗ್ತಾ ಇದೆ. ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಅಧಿಕಾರಿಗಳು ಒಬ್ಬೊಬ್ಬರಾಗೆ ಬಂಗ್ಲಾಗುಡ್ಡ ಕಾಡಿನ ಒಳಗಡೆಯಿಂದ ವಾಪಸ್ ಬರ್ತಾ ಇದ್ದಾರೆ. ಎರಡು ಗಂಟೆಯಿಂದ ನಡೀತಾ ಇದ್ದಂತಹ ಕಾರ್ಯಾಚರಣೆ ಹಾಗಾದ್ರೆ ಮುಗೀತ. ಬೆಳಿಗ್ಗೆ ಕಾರ್ಯಾಚರಣೆಯ ಆರಂಭದಲ್ಲಿ ಕಾರ್ಯಾಚರಣೆ ನಡೆಸೋದಿಕ್ಕೆ ಅಂತ ಹೋಗ್ತಾ ಇದ್ದಂತಹ ಸಂದರ್ಭದ ದೃಶ್ಯ ಒಂದು ಕಡೆ ನೀವು ನೋಡ್ತಾ ಇದ್ರೆ, ಮತ್ತೊಂದು ಕಡೆ ಈಗಿನ ಲೈವ್ ದೃಶ್ಯ ಕುತೂಹಲ ಹೆಚ್ಚಿಸ್ತಾ ಇದೆ. ಅಸ್ಥಿ ಪಂಜರ ಶೋಧ ಕಾರ್ಯ. ಹದಿಮೂರನೆಯ ಸ್ಪಾಟ್ ಅಗೆಯಬೇಕಾಗಿತ್ತು, ಆದರೆ ಈಗ ಎಸ್ಐಟಿ ಅಧಿಕಾರಿಗಳು ಹನ್ನೊಂದು ಎ ಸ್ಪಾಟ್ನಲ್ಲಿ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು. ಈಗ ಸದ್ಯ ಶೋಧ ಕಾರ್ಯಾಚರಣೆ ಅಂತ್ಯಗೊಂಡಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ.
ಬಂಗ್ಲಾಗುಡ್ಡದಲ್ಲಿ ಹನ್ನೊಂದು ಎ ಸ್ಪಾಟ್ ನಲ್ಲಿ ನಡೀತಾ ಇದ್ದಂತಹ ಕಾರ್ಯಾಚರಣೆ ಮುಗಿದಿದೆ. ಅಧಿಕಾರಿಗಳು ವಾಪಸ್ ಬರ್ತಾ ಇದ್ದಾರೆ. ಕಾಡಿನ ಮಧ್ಯೆ ಎರಡು ಗಂಟೆಗಳಿಂದ ನಡೆದಂತಹ ಕಾರ್ಯಾಚರಣೆ ಮುಕ್ತಾಯಗೊಂಡಿದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಈಗ ನಮ್ಮ ಜೊತೆ ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಹನ್ನೊಂದು ಎ ಸ್ಪಾಟ್ ನಲ್ಲಿ ಕಾರ್ಯಾಚರಣೆ ಮುಗೀತಾ, ಏನಾಗ್ತಾ ಇದೆ ಅಲ್ಲಿ?
ವೀಣಾ, ಈಗಾಗಲೇ ಈ ಹೊಸದಾಗಿ ಇವತ್ತು ಹದಿಮೂರನೇ ಸ್ಪಾಟ್ ಬಿಟ್ಟು ಹನ್ನೊಂದು ಎ ಸ್ಪಾಟ್ ಅಲ್ಲಿ ಏನೊಂದು ಇವತ್ತು ಕಾರ್ಯಾಚರಣೆ ಕೈಗೊಳ್ಳಲಾಗಿತ್ತು, ಉತ್ಪ ಉತ್ಖನನ ಕಾರ್ಯಾಚರಣೆ. ಇದೀಗ ಆ ಕಾರ್ಯಾಚರಣೆ ಕೈ ಕಂಪ್ಲೀಟ್ ಆಗಿ ಮುಗ್ದಿದೆ. ಇವತ್ತಿನ ಕಾರ್ಯಾಚರಣೆ ಕೂಡ ಅಂತ್ಯ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಏನು ಬಂಗ್ಲಾಗುಡ್ಡಕ್ಕೆ ತೆರಳಿದಂತಹ ಎಲ್ಲ ಉತ್ಖನನ ಕಾರ್ಯಕ್ಕೆ ತೊಡಗಿದ್ದ ಎಲ್ಲ ಅಧಿಕಾರಿಗಳು ಇದೀಗ ವಾಪಸ್ ಆಗ್ತಾ ಇರುವಂತಹ ವಿಜುವಲ್ಸ್ ಅನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಆದ್ರೆ ಇವತ್ತು ಏನೆಲ್ಲ ಸಿಕ್ಕಿದೆ ಅನ್ನುವಂಥದ್ರ ಕುರಿತು ಇನ್ನೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿಲ್ಲ. ಬಹುತೇಕವಾಗಿ ಇವತ್ತು ಕೂಡ ಏನು ಬರಿಗೈಯಲ್ಲಿ ವಾಪಸ್ ಆಗ್ತಾರಾ ಅನ್ನುವಂಥದ್ದು, ಯಾಕಂದ್ರೆ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರೆ ಯಾವುದೇ ರೀತಿಯಾದಂತಹ ಕಳೆಬರಹ ಪತ್ತೆಯಾದಂತಹ ರೀತಿಯಲ್ಲಿ ಕಾಣ್ತಾ ಇಲ್ಲ. ಎಲ್ಲ ಕೂಡ ಖಾಲಿ ಕೈನಲ್ಲಿ ವಾಪಸ್ ಆಗ್ತಾ ಇರುವ ಕುರಿತು ಸದ್ಯಕ್ಕೆ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಜೊತೆಗೆ ಅಧಿಕಾರಿಗಳು ಕೂಡ ಏನನ್ನು ಹಿಡ್ಕೊಂಡು ಬರ್ತಾ ಇಲ್ಲ. ಕಳೆಬರಹ ಒಂದ್ ವೇಳೆ ಪತ್ತೆಯಾಗಿದ್ರೆ ಅದನ್ನ ತೆಗೆದುಕೊಂಡು ಬರಬೇಕಾಗಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಕಳೆಬರಹ ಇನ್ನು ಅಧಿಕಾರಿಗಳ ಕೈಗಳಲ್ಲಿ ಕಾಣ್ತಾ ಇಲ್ಲ. ಸದ್ಯಕ್ಕೆ ಈಗಾಗ್ಲೇನು ಎ ಸಿ ಸ್ಟೆಲ್ಲಾ ವರ್ಗೀಸ್ ಆಗಿರ್ಬೋದು, ಜೊತೆಗೆ ಯಾರೆಲ್ಲ ಈ ಒಂದು ಉತ್ಖನನ ಕಾರ್ಯಕ್ಕೆ ತೊಡ್ಕೊಂಡಂತಹ ಅಧಿಕಾರಿಗಳಾಗಿರ್ಬೋದು, ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ವಾಪಸ್ ಆಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇರ್ಬೋದು. ಇವತ್ತು ಏನು ಹದಿಮೂರನೇ ಸ್ಪಾಟ್ ಅನ್ನ ಹೊರತುಪಡಿಸಿ ಹನ್ನೊಂದು ಎ ಸ್ಪಾಟ್ ನಲ್ಲಿ ಒಂದು ಕಾರ್ಯಾಚರಣೆ ಕೈಗೊಂಡಿದ್ರು. ಸಾಕಷ್ಟು ನಿರೀಕ್ಷೆ ಇತ್ತು ಹದಿಮೂರನೇ ಸ್ಪಾಟ್ ನಲ್ಲೇ ಇವತ್ತು ಕಾರ್ಯಾಚರಣೆ ಮಾಡ್ತಾರೆ ಅಂತೇಳಿ. ಆದ್ರೆ ಇವತ್ತು ಏನ್ ಬಂಗ್ಲಾಗುಡ್ಡದಲ್ಲಿ ಅಂದ್ರೆ ಹನ್ನೊಂದು ಹನ್ನೆರಡನೇ ಸ್ಪಾಟ್ ಏನಿದೆ ಅದರ ನೂರು ಮೀಟರ್ ದೂರದಲ್ಲಿರುವಂತಹ ಆ ಒಂದು ಬಂಗ್ಲಾಗುಡ್ಡದಲ್ಲಿ ಈ ಒಂದು ಕಾರ್ಯಾಚರಣೆ ಮಾಡ್ಲಾಗಿತ್ತು. ಯಾಕಂದ್ರೆ ಹಿಂದೆ ಅಂದ್ರೆ ಹನ್ನೊಂದು ಹನ್ನೆರಡು ಸ್ಪಾಟ್ ನಲ್ಲಿ ಉತ್ಖನನ ಕಾರ್ಯ ಮಾಡೋದಕ್ಕೂ ಮುಂಚೆ ಇದೇ ಬಂಗ್ಲಾಗುಡ್ಡದಲ್ಲಿ ಆ ಸಾಕಷ್ಟು ಕಳೆಬರ ಅಂದ್ರೆ ಒಂದಕ್ಕಿಂತ ಹೆಚ್ಚು ಕಳೆಬರಹ ಪತ್ತೆಯಾಗಿತ್ತು. ಅದೇ ಹಿನ್ನೆಲೆಯಲ್ಲಿ ಇಲ್ಲಿ ಮತ್ತೆ ಕಾರ್ಯಾಚರಣೆ ಮಾಡಿದ್ರೆ ಆ ಏನೋ ಒಂದಷ್ಟು ಕಳೆಬರ ಸಿಗ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಆ ಒಂದಷ್ಟು ಅಧಿಕಾರಿಗಳು ಅಂದ್ರೆ ಅಲ್ಲಿ ಇವತ್ತು ನಡೆದಂತಹ ಸಭೆಯಲ್ಲಿ ಅಲ್ಲಿ ಮಾಡಬಹುದು ಅನ್ನುವಂತ ರೀತಿಯಲ್ಲಿ ಆ ಒಂದು ಅಲ್ಲಿ ಬೇರೆ ಕಡೆ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿತ್ತು. ವೀಣಾ, ಈಗ ಸದ್ಯಕ್ಕೆ ಆ ನೋಡ್ತಾ ಇದ್ರೆ ಅಧಿಕಾರಿಗಳೆಲ್ಲ ಹದಿಮೂರನೇ ಸ್ಪಾಟ್ಗೆ ತೆರಳುವಂತಹ ಒಂದು ನಿರೀಕ್ಷೆ ಇದೆ. ಮೇ ಬಿ ಹದಿಮೂರನೇ ಸ್ಪಾಟ್ ನಲ್ಲಿ ಮತ್ತೆ ಕಾರ್ಯಾಚರಣೆ ಮುಂದುವರಿಯುತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಸದ್ಯಕ್ಕೆ ವ್ಯಕ್ತ ಆಗ್ತಾ ಇರುವಂತದ್ದು. ಯಾಕಂದ್ರೆ ಅಧಿಕಾರಿಗಳು ಕೂಡ ಅಲ್ಲೇ ಹೋಗ್ತಾ ಇರುವಂತದ್ದು ವೀಣಾ. ಮೇ ಬಿ ಹನ್ನೊಂದನೇ ಹದಿಮೂರನೇ ಸ್ಪಾಟ್ ಏನಿದ್ರು ಗುರುತು ಮಾಡಲಾಗಿತ್ತು, ಅದೇ ಸ್ಪಾಟ್ ನಲ್ಲಿ ಇದೀಗ ಉತ್ಖನನ ಕಾರ್ಯ ಮಾಡೋದಕ್ಕೆ ಇದೀಗ ಅಧಿಕಾರಿ ತೆರಳ್ತಾ ಇರುವಂತದ್ದು ವೀಣಾ.
ಎಸ್ ಎಸ್ ಹರೀಶ್, ನಾವು ಗಮನಿಸ್ತಾ ಇದ್ದೀವಿ ಈಗ ಎಲ್ಲರೂ ಕೂಡ ಬಂಗ್ಲಾಗುಡ್ಡ ಕಾಡಿನಿಂದ ಆಚೆ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬರಿಗೈಯಲ್ಲೇ ವಾಪಸ್ ಆಗ್ತಾ ಇರುವಂತಹ ದೃಶ್ಯ. ನೆಕ್ಸ್ಟ್ ಈಗ ಸ್ಪಾಟ್ ನಂಬರ್ ಹದಿಮೂರಕ್ಕೆ ಹೋಗಿ ಅಲ್ಲಿ ಅಗೆಯುವಂತಹ ಕಾರ್ಯಾಚರಣೆ ನಡೆಸೋದೇ ಆದ್ರೆ ಇದು ಎಷ್ಟೊತ್ತು ತೆಗೆದುಕೊಳ್ಬಹುದು? ಬಹುಶಃ ಒಂದು ಒಂದೂವರೆ ಗಂಟೆ. ಅದಾದ ನಂತರ what next, ಏನ್ ಚರ್ಚೆಗಳಾಗ್ತಾ ಇದೆ ಈ ಬಗ್ಗೆ?
ಆ ವೀಣಾ, ಇದುವರೆಗೂ ಏನು ಅಧಿಕಾರಿಗಳು ಇದುವರೆಗೂ ಗುರುತಿಸಿದಂತಹ ಎಲ್ಲಾ ಜಾಗಗಳಲ್ಲಿ ಈಗಾಗಲೇ ಏನೊಂದು ಉತ್ಖನನ ಕಾರ್ಯ ಆಗಿದೆ. ಕೇವಲ ಉಳಿದಿದ್ದಂಥದ್ದು ಹದಿಮೂರನೇ ಸ್ಪಾಟ್ ಒಂದಷ್ಟೇ, ಒಂದು ಮಾತ್ರ ಉಳಿದಿತ್ತು. ಇದೀಗ ಅಧಿಕಾರಿಗಳು ಈ ಈಗಾಗಲೇ ಏನು ಗುರುತು ಮಾಡಿದ್ದಂತಹ ಹನ್ನೆರಡು ಹನ್ನೆರಡು ಸ್ಪಾಟ್ಗಳು ಜೊತೆಗೆ ಬಂಗ್ಲಾಗುಡ್ಡದಲ್ಲಿ ಗುರುತು ಮಾಡಿದ್ದಂತಹ ಹೊಸದಾಗಿ ಗುರುತು ಮಾಡಿದಂತಹ ಹನ್ನೊಂದು ಎ ಏನಿತ್ತು ಅದನ್ನು ಕೂಡ ಈಗಾಗಲೇ ಏನು ಅಧಿಕಾರಿಗಳು ಕಂಪ್ಲೀಟ್ ಆಗಿ ಉತ್ಖನನ ಕಾರ್ಯ ಮುಗಿಸಿರುವಂತದ್ದು. ಬಾಕಿ ಇರುವಂತದ್ದು ಹದಿಮೂರನೇ ಸ್ಪಾಟ್. ಹೀಗಾಗಿ ಉಳಿದದ್ದು ಆ ಸ್ಪಾಟ್ ಆಗಿರೋ ಕಾರಣದಿಂದಾಗಿ ಅದೇ ಮಾಡ್ತಾರೆ ಅನ್ನುವಂತಹ ನಿರೀಕ್ಷೆ ಕೂಡ ಇರುವಂತದ್ದು. ಅದೇ ಈಗಾಗ್ಲೇ ಸಮಯ ನಾಲ್ಕು ಗಂಟೆ ಆಗಿರೋ ಕಾರಣದಿಂದಾಗಿ ಅಲ್ಲಿ ಏನಾದ್ರೂ ಆ ಒಂದು ಕಳೆಬರ ಪತ್ತೆ ಆದ್ರೆ ಅದು ಇಡೀ ರಾತ್ರಿ ತೆಗೆದುಕೊಳ್ಳುತ್ತೆ ಆ ಒಂದು ಮಹಜರು ಪ್ರಕ್ರಿಯೆ. ಹೀಗಾಗಿ ಮೇ ಬಿ ಅಧಿಕಾರಿಗಳು ನಾಳೆ ಏನಾದ್ರೂ ಈ ಒಂದು ಉತ್ಖನನ ಕಾರ್ಯ ಮಾಡ್ತಾರಾ ಅನ್ನುವಂಥದ್ದು. ಜೊತೆಗೆ ಈಗಾಗ್ಲೇನು ಆ ಸಾಕಷ್ಟು ಜನರ ಅಭಿಪ್ರಾಯ ಕೂಡ ಆಗಿತ್ತು, ಇಲ್ಲಿನ ಸ್ಥಳೀಯ ನಿವಾಸಿಗಳ ಅಭಿಪ್ರಾಯ ಕೂಡ ಆಗಿತ್ತು. ಹದಿಮೂರನೇ ಸ್ಪಾಟ್ ನಲ್ಲಿ ಈ ಹಿಂದೆ ಕಂಡು ಕೇಳರಿದ ರೀತಿಯಲ್ಲಿ ಹಿಂದೆ ಇಲ್ಲೊಂದು ಪ್ರವಾಹ ಸ್ಥಿತಿ ಏನು ನಿರ್ಮಾಣವಾಗಿತ್ತು, ಆಗ ಆ ಜಾಗದಲ್ಲಿ ಈಗ ಹದಿಮೂರನೇ ಸ್ಪಾಟ್ ಅಲ್ಲಿ ಏನು ಗುರುತಿಸಿದ್ದಾರೆ, ಈ ಅನಾಮಿಕ ವ್ಯಕ್ತಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಆ ಆ ಆ ಸ್ಪಾಟ್ ಅದಾದ ಬಳಿಕ ಆತ ಕೆಲಸ ಬಿಟ್ಟು ಹೋದ ನಂತರ ಅದಾದ ಬಳಿಕ ಈ ಒಂದು ಪ್ರವಾಹ ಬಂದಿರುತ್ತೆ. ಹೀಗಾಗಿ ಅಲ್ಲಿ ಬಹುತೇಕವಾಗಿ ಎಲ್ಲ ಸ್ಥಾನ ಪಲ್ಲಟ ಆಗಿದೆ, ಅಂದ್ರೆ ಲ್ಯಾಂಡ್ ಸ್ಲೈಡ್ ಆಗಿ ಬಹುತೇಕವಾಗಿ ಎಲ್ಲವೂ ಕೂಡ ಬದಲಾಗಿದೆ. ಅದರ ಜೊತೆಗೆ ಅಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಕೂಡ ಆಗಿದೆ. ಅಂದ್ರೆ ನೇತ್ರಾವತಿ ತಟದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿರೋದ್ರಿಂದ ಸುಮಾರು ನೂರು ಲೋಡುಗಳಷ್ಟು ಬೇರೆ ಕಡೆಯಿಂದ ಮಣ್ಣು ತರಿಸಿ ಅಲ್ಲೇ ಹಾಕಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದ್ದಾವೆ. ಹೀಗಾಗಿ ಅಲ್ಲಿ ಒಂದು ಅಭಿಪ್ರಾಯ ಇತ್ತು, ಯಾವುದೇ ರೀತಿಯಾದಂತಹ ಉತ್ ಒಂದು ಉತ್ಖನನ ಕಾರ್ಯ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಲ್ಲ, ಯಾವುದೇ ರೀತಿಯ ಕಳೆಬರಹ ಪತ್ತೆ ಆಗೋದಿಲ್ಲ ಅನ್ನುವಂತ ಒಂದು ಅಭಿಪ್ರಾಯ ಇತ್ತು. ಅದೇ ನಿಟ್ಟಿನಲ್ಲೇ ಏನಾದ್ರೂ ಅಧಿಕಾರಿಗಳು ಹದಿಮೂರನೇ ಸ್ಪಾಟ್ ಅನ್ನ ಕೈ ಬಿಟ್ಟ ಅನ್ನುವಂಥದ್ದು. ಜೊತೆಗೆ ಈಗಾಗಲೇ ಅನುಚೇತ್ ಅವರು ಕೂಡ ಡಿ I G ಈ ಒಂದು ಎಸ್ I T ಅಲ್ಲಿ ಒಬ್ಬರಾಗಿರುವಂತಹ ಡಿ I G Anucheth ಕೂಡ ಬೆಳಗ್ಗೆ ಆ ಒಂದು ಸ್ಪಾಟ್ ವಿಸಿಟ್ ಮಾಡಿ ಪರಿಶೀಲನೆ ಮಾಡಿ ತೆರಳಿರುವಂತದ್ದು. ಒಂದು ವೇಳೆ ಏನಾದ್ರೂ ಅವರು ಏನು ಇದರಲ್ಲಿ ಮಾಡೋದು ಬೇಡ ಅಂತ ಹೇಳಿ ಏನಾದ್ರೂ ಸಜೆಷನ್ ಕೊಟ್ರ ಅನ್ನುವಂಥದ್ದು ಇನ್ನು ಗೊತ್ತಿಲ್ಲ. ಆದ್ರೆ ಉಳಿದದ್ದಂಥದ್ದು ಕೇವಲ ಇನ್ನು ಹದಿಮೂರನೇ ಸ್ಪಾಟ್, ಆ ಒಂದು ಸ್ಪಾಟ್ ನಲ್ಲಿ ಇನ್ನೊಂದು ಉತ್ಖನನ ಕಾರ್ಯ ಬಾಕಿ ಇದೆ. ಅದನ್ನ ಹೊರತುಪಡಿಸಿದ್ರೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂತದ್ದು.
ರೈಟ್,
ಮತ್ತೆ ಎಸ್ I T ಒಂದಷ್ಟು ಸ್ಪಾಟ್ಗಳನ್ನ ಮಾರ್ಕ್ ಮಾಡಿ ಮತ್ತೆ ಕಾರ್ಯಾಚರಣೆ ಮಾಡ್ತಾರೆ ಅನ್ಕುವಂತ. ಸದ್ಯಕ್ಕೆ ಇವತ್ತಿನ ಎಂಟನೇ ದಿನದ ಕಾರ್ಯಾಚರಣೆ ಸದ್ಯಕ್ಕೆ ಮುಗಿದಿದೆ. ಎಲ್ಲ ಸಿಬ್ಬಂದಿ ಈಗಾಗ್ಲೇ ಎಸ್ I T ಕಚೇರಿಗೆ ವಾಪಸ್ ಆಗಿರುವಂತದ್ದು.
ಎಸ್ ಎಸ್ ಹರೀಶ್, ಬರ್ತೀನಿ ಬರ್ತೀನಿ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ತೀನಿ.
ವೀಣಾ.
ಹನ್ನೊಂದು ಎ ಸ್ಪಾಟ್ ನಲ್ಲಿ ಶೋಧ ಕಾರ್ಯ ಅಂತ್ಯಗೊಂಡಿದೆ. ಮತ್ತೊಂದ್ ಕಡೆ ಎಸ್ I T ಸಭೆ ಕೂಡ ಆಗ್ತಾ ಇದೆ.
S I T ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿ ಹಿರಿಯ ಅಧಿಕಾರಿಗಳ ಸಭೆ. ಡಿಐಜಿ ಅನುಚೇತ್, ಎಸ್ಪಿ ಸೈಮನ್ ರಿಂದ ಮೊಹಾಂತಿಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡಲಾಗ್ತಾ ಇದೆ. ಹದಿಮೂರನೇ ಸ್ಪಾಟ್ ಬಿಟ್ಟು ಹನ್ನೊಂದು ಎ ಸ್ಪಾಟ್ ಶೋಧಕ್ಕೆ ಇಳಿದಿದ್ದು ಯಾಕೆ, ಈ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ. ಪ್ರಣಬ್ ಮೊಹಾಂತಿಗೆ ವಿವರಣೆಯನ್ನ ನೀಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಶೋಧ ಕಾರ್ಯಕ್ಕಾಗಿ ಹದಿಮೂರನೇ ಪಾಯಿಂಟ್ ಪರಿಶೀಲಿಸಲಾಗಿದೆ. ಹದಿಮೂರನೇ ಸ್ಪಾಟ್ನಲ್ಲಿ ಶೋಧ ಕಾರ್ಯಕ್ಕೆ ಕೆಲವು ಅಡಚಣೆಗಳಿವೆ. ನೇತ್ರಾವತಿ ಡ್ಯಾಂ ಪಕ್ಕದಲ್ಲಿಯೇ ಹದಿಮೂರನೇ ಸ್ಪಾಟ್ ಇದೆ. ಸ್ಥಳದಲ್ಲಿ ಎರಡು ವಿದ್ಯುತ್ ಕಂಬಗಳೂ ಕೂಡ ಇದೆ. ಹಾಗಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗತ್ತೆ. ಹೇಗೆ ಕಾರ್ಯಾಚರಣೆ ನಡೆಸಬೇಕು ಅನ್ನೋದರ ಕುರಿತಾಗಿ ಚರ್ಚೆಗಳಾಗ್ತಾ ಇದೆ. ಈ ಬಗ್ಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಜೊತೆ ಎಸ್ಐಟಿ ಚರ್ಚೆಯನ್ನ ಮಾಡಲಿದೆ. ಡ್ಯಾಮ್ ವಿದ್ಯುತ್ ಕಂಬಕ್ಕೆ ಹಾನಿ ಆಗಬಾರದು, ಆ ರೀತಿ ಶೋಧ ಕಾರ್ಯ ನಡೀಬೇಕು. ಹೀಗಾಗಿ ಸ್ಥಳೀಯ ಪಂಚಾಯತ್, ಮೆಸ್ಕಾಂ ಅಧಿಕಾರಿಗಳ ಜೊತೆ ಚರ್ಚೆ ಆದ ನಂತರ ನಿರ್ಧಾರಕ್ಕೆ ಬರಲಾಗುತ್ತೆ. ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ಗಳು ಕೂಡ ಸಭೆಯಲ್ಲಿ ಭಾಗಿಯಾಗ್ತಾರೆ. ಡ್ಯಾಮ್ ಪಕ್ಕದಲ್ಲಿ ಅಗೆಯುವ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹ ಕಾರ್ಯವೂ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತು ಎಸ್ I T ಅಧಿಕಾರಿಗಳು ಹನ್ನೊಂದು ಎ ಸ್ಪಾಟ್ ಅನ್ನ ಮಾತ್ರ ಅಗೆದಿದ್ದಾರೆ ಹೊರತು ಹದಿಮೂರನೆಯ ಸ್ಪಾಟ್ ಸ್ಪಾಟ್ನಲ್ಲಿ ಶೋಧ ಕಾರ್ಯ ಇವತ್ತು ನಡೆಯಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅಧಿಕಾರಿಗಳು ಕೂಡ ಈಗ ಎಸ್ I T ಕಚೇರಿಗೆ ವಾಪಸ್ಸಾಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಒಂದು ಕಡೆ ಸ್ಪಾಟ್ ಇಲೆವೆನ್ ಎ ಅಗೆಯುವ ಕಾರ್ಯ ಕೂಡ ಮುಕ್ತಾಯಗೊಂಡಿದೆ, ಬರಿಗೈಯಲ್ಲೇ ವಾಪಸ್ಸಾಗಿದ್ದಾರೆ ಅಧಿಕಾರಿಗಳು ಅನ್ನೋದನ್ನ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆ ಪ್ರಣಬ್ ಮೊಹಾಂತಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ ಸಭೆ ಎಷ್ಟೊತ್ತಿಂದ ನಡೀತಾ ಇದೆ, ಮುಕ್ತಾಯ ಆಗಿದೆಯಾ, ಏನ್ ಡಿಸ್ಕಸ್ ಆಯ್ತು, ಏನ್ ಇನ್ಫಾರ್ಮೇಶನ್ ಇದೆ? ಎಸ್, ನಮ್ಮ ಪ್ರತಿನಿಧಿ ಹರೀಶ್ ಇದ್ದಾರೆ. ಹರೀಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿ ಆಗ್ತಾ ಇರೋ ಸಭೆಯ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಾದ್ರೆ.
ವೀಣಾ, ಈಗಾಗಲೇ ಏನು ಬೆಳಿಗ್ಗೆ ಅಷ್ಟೇ ಬೆಂಗಳೂರಿನಿಂದ ಮಂಗಳೂರಿನ ಏರ್ಪೋರ್ಟ್ಗೆ ಬಂದ
ಏನು ಬೆಂಗಳೂರಿನಿಂದ ಮಂಗಳೂರಿನ ಏರ್ಪೋರ್ಟ್ಗೆ ಬಂದಿಳಿದಂತಹ ಪ್ರಣವ್ ಮೊಹಂತಿ ಅಲ್ಲಿಂದ ನೇರವಾಗಿ ಬೆಳ್ತಂಗಡಿಯ ಏನೊಂದು ಎಸ್ I T ಕಚೇರಿ ಏನಿದೆ ಅಲ್ಲಿಗೆ ಇವತ್ತು ಬಂದಿದ್ರು. ಜೊತೆಗೆ ಹಿರಿಯ ಅಧಿಕಾರಿಗಳಾದಂತಹ ಅನುಚೇತ್ ಕೂಡ ಇವತ್ತು ಬಂದಿದ್ರು, ತನಿಖಾಧಿಕಾರಿ ದಯಾಮ ಕೂಡ ಇದ್ರು, ಸೈಮನ್ ಕೂಡ ಇವತ್ತು ಆ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಇವತ್ತು ತಡವಾಗಿಯೇ ಎಸ್ I T ತಂಡ ಏನಿತ್ತು, ಈ ಒಂದು ಎಸ್ I T ತಂಡ ಉತ್ಖನನ ಕಾರ್ಯಕ್ಕೆ ತಡವಾಗಿಯೇ ಆಗಮಿಸಿತ್ತು. ಅಂದ್ರೆ ಪ್ರತಿದಿನ ಹನ್ನೊಂದು ಗಂಟೆಗೆ ಬರ್ತಾ ಇದ್ದಂತಹ ಎಸ್ I T ತಂಡ ಇವತ್ತು ಸುಮಾರು ಒಂದು ಗಂಟೆ ಸುಮಾರಿಗೆ ಈ ಒಂದು ಉತ್ಖನನ ಧರ್ಮಸ್ಥಳದಲ್ಲಿರುವಂತಹ ಒಂದು ಸ್ಪಾಟ್ಗೆ ಬರ್ ಬರಲಾಯಿತು. ಇವತ್ತು ಹದಿಮೂರನೇ ಸ್ಪಾಟ್ನಲ್ಲಿ ಒಂದಷ್ಟು ಉತ್ಖನನ ಕಾರ್ಯ ಮಾಡಬೇಕಿತ್ತು. ಆದ್ರೆ ಅಲ್ಲಿ ಉತ್ಖನನ ಕಾರ್ಯ ಆಗಿಲ್ಲ. ಬದಲಿಗೆ ಬಂಗ್ಲಾಗುಡ್ಡದಲ್ಲಿರುವಂಥ ಲೆವೆನ್ ಎ ಅನ್ನುವಂಥ ಒಂದು ಸ್ಪಾಟ್ ಅನ್ನು ಈಗಾಗಲೇ ಮಾರ್ಕ್ ಮಾಡಿದ್ದಾರೆ. ಅಲ್ಲಿ ಈಗಾಗಲೇ ಉತ್ಖನನ ಕಾರ್ಯ ಮಾಡಲಾಯಿತು. ಆದರೆ ಯಾವುದೇ ರೀತಿಯಾದಂತಹ ಕಳೆಬರ ಪತ್ತೆಯಾಗಿಲ್ಲ. ಹೀಗಾಗಿ ವಾಪಸ್ ಆಗಿರುವಂಥದ್ದು. ಜೊತೆಗೆ ಈಗಾಗಲೇ ಏನು ಸಾಕಷ್ಟು ಹದಿಮೂರನೇ ಸ್ಪಾಟ್ನಲ್ಲಿ ಯಾಕೆ ಈ ಉತ್ಖನನ ಕಾರ್ಯ ಆಗಿಲ್ಲ ಅನ್ನೋದ್ರ ಕುರಿತು ಒಂದಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಇವತ್ತು ಸಭೆಯಲ್ಲೂ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಯಾಕಂದ್ರೆ ಈ ಒಂದು ಹದಿಮೂರನೇ ಸ್ಪಾಟ್ ಏನಿದೆ, ನೇತ್ರಾವತಿ ನದಿ ತಟದಲ್ಲಿರುವಂಥ ಏನು ಡ್ಯಾಮ್ ಇದೆ, ಒಂದಷ್ಟು ಎಲೆಕ್ಟ್ರಿಕ್ ಪೋಲ್ಗಳು ಏನಿದೆ ಆ ಒಂದು ಜಾಗದಲ್ಲಿ ಈ ಒಂದು ಜಾಗವನ್ನ ಗುರುತಿಸಿರುವಂಥದ್ದು. ಹೀಗಾಗಿಯೇ ಆ ಒಂದು ಜಾಗ ಮಾಡಬೇಕಾದ್ರೆ ಸಾಕಷ್ಟು ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಒಂದು ವೇಳೆ ಡ್ಯಾಮ್ಗೆ ಏನಾದರೂ ಹಾನಿ ಆಗ್ಬೋದು, ಜೊತೆಗೆ ಎಲೆಕ್ಟ್ರಿಕ್ ಪೋಲ್ ಇರೋದ್ರಿಂದ ಯಾವುದೇ ರೀತಿಯ ಅನಾಹುತ ಆಗ್ಬೋದು. ಈ ರೀತಿಯಾದಂಥ ಒಂದಷ್ಟು ವಿಚಾರಗಳನ್ನ ಮುಂದಿಟ್ಟು ಇದೀಗ ಆ ಒಂದು ಹದಿಮೂರನೇ ಸ್ಪಾಟ್ನ ಒಂದು ಉತ್ಖನನ ಕಾರ್ಯವನ್ನ ಮುಂದಕ್ಕೆ ದೂಡಿರುವಂತೆ ಕಾಣ್ತಾ ಇದೆ. ಜೊತೆಗೆ ಅದೇ ಮಾಹಿತಿಯನ್ನ ಈಗಾಗಲೇ ಏನು ಪ್ರಣವ್ ಮೋಹಿ ಮೊಹಂತಿ ಅವರಿಗೆ ಈಗಾಗಲೇ ಎಲ್ಲ ಅಧಿಕಾರಿಗಳು, ಎಸ್ ಐ ಟಿ ತಂಡದ ಉತ್ಖನನ ಕಾರ್ಯದಲ್ಲಿ ತೊಡಗಿದ್ದಂಥ ಎಲ್ಲ ಅಧಿಕಾರಿಗಳು ಬೆಳಗ್ಗೆ ನಡೆದಂಥ ಸಭೆಯಲ್ಲಿ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಜೊತೆಗೆ ಒಂದಷ್ಟು ಮಾಹಿತಿ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಒಂದಷ್ಟು ಮಾಹಿತಿಗಳನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕಲೆಯ ಕಲೆ ಹಾಕಿರುವಂಥದ್ದು. ಆದ್ರೆ ಸಣ್ಣ ನೀವ ನೀರಾವರಿಯ ಇಂಜಿನಿಯರ್ಗಳಿಗೆ ಕೂಡ ಈಗಾಗಲೇ ಅವರ ಬಳಿ ಯಾವ ರೀತಿಯಾಗಿ ನಾವು ಉತ್ಖನನ ಕಾರ್ಯವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿರುವಂಥದ್ದು. ಯಾಕಂದ್ರೆ ಅವರು ಯಾವುದೇ ರೀತಿಯಾದಂಥ ಡ್ಯಾಮ್ಗೆ ಹಾನಿಯಾಗದ ರೀತಿಯಲ್ಲಿ ಈ ಒಂದು ಉತ್ಖನನ ಕಾರ್ಯ ಮಾಡಬೇಕಾಗತ್ತೆ. ಹೀಗಾಗಿಯೇ ಸಾಕಷ್ಟು ಆ ಒಂದು ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಹೀಗಾಗಿಯೇ ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ಗಳ ಬಳಿ ಒಂದಷ್ಟು ಮಾಹಿತಿಯನ್ನ ಈಗಾಗಲೇ ಸಂಪರ್ಕ ಮಾಡಿರುವ ಸಂಪರ್ಕ ಮಾಡಿ ಮಾಹಿತಿಯನ್ನ ತೆಗೆದುಕೊಂಡಿರುವಂಥದ್ದು. ಅದರ ಜೊತೆಗೆ ಏನು ಮೆಸ್ಕಾಂ ಅವರ ಬಳಿ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರುವಂಥದ್ದು. ಎಲೆಕ್ಟ್ರಿಕ್ ಪೋಲ್ಗೆ ಸಂಬಂಧಪಟ್ಟಂತೆ ಒಂದು ವೇಳೆ ಕಾರ್ಯಾಚರಣೆ ಮಾಡಬೇಕಾದ್ರೆ ಅದನ್ನ ರಿಮೂವ್ ಮಾಡಬೇಕಾಗತ್ತಾ ಅಥವಾ ಕರೆಂಟ್ ತೆಗೆದು ಏನಾದರೂ ಈ ಒಂದು ಉತ್ಖನನ ಕಾರ್ಯ ಮಾಡಬಹುದಾ, ಈ ರೀತಿಯಾದಂಥ ಒಂದಷ್ಟು ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕಿರುವಂಥದ್ದು. ಯಾಕಂದ್ರೆ ಅನುಮತಿ ಕಡ್ಡಾಯವಾಗಿರುತ್ತದೆ. ಹೀಗಾಗಿ ಈ ಒಂದು ಅಂದ್ರೆ ಈಗಾಗಲೇ ಏನು ಅರಣ್ಯ ರಿಸರ್ವ್ ಫಾರೆಸ್ಟ್ ಏನಿದೆ ಇದರಲ್ಲಿ ಎಲ್ಲ ರೀತಿಯಾದಂಥ ಪರ್ಮಿಷನ್ ಅನ್ನ ಈಗಾಗಲೇ ತೆಗೆದುಕೊಳ್ಳಲಾಗಿದೆ. ಆದ್ರೆ ಈ ಒಂದು ಹದಿಮೂರನೇ ಪಾಯಿಂಟ್ ಏನಿದೆ ಅದು ಈ ನೇತ್ರಾವತಿ ನದಿ ತಟದ ಒಂದು ಡ್ಯಾಮ್ ಏನಿದೆ ಆ ಒಂದು ಬಳಿ ಒಂದು ಸ್ಪಾಟ್ ಇರುವಂಥದ್ದು.
Yes,
ಹೀಗಾಗಿ ಅದಕ್ಕೆ ಒಂದಷ್ಟು ಪರ್ಮಿಷನ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಏನಾದರೂ ಮುಂದಾಗಿದ್ರ ಅನ್ನುವಂಥ ವಿಚಾರಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು. ವೀಣಾ.
thank you Harish.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.